Hello, welcome to my channel. Please subscribe ಮಾಡಿಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆಲ್ಲರಿಗೂ ಧನ್ಯವಾದಗಳು. ನೀವು ಅವರನ್ನು ಬಿಟ್ಟು ಯೋಚಿಸಲಾಗದೇ ಇದ್ದಾಗ ಒಂದು ಕ್ಷಣ ನಿಂತು ಯೋಚಿಸು. ಅವರು ನಿಮ್ಮ ಬಗ್ಗೆ ನಿಜವಾಗಿ ಏನೇನೋ ಫೀಲ್ ಮಾಡ್ತಾರೆ, ಆದರೆ ಅದನ್ನು ಹೇಳೋದಕ್ಕೆ ಅವರಿಗೆ ಧೈರ್ಯ ಇರುವುದಿಲ್ಲ. ನೀವು ಅವರನ್ನು ಬಿಟ್ಟು ಯೋಚಿಸಲಾಗದೇ ಇದ್ದಾಗ ಅವರ ಮನಸ್ಸು ಏನು ಯೋಚಿಸುತ್ತದೆಯೋ ತಿಳಿಯಬೇಕೆಂಬ ಆಸೆ ಸಹಜ. ನಿಮ್ಮ ಹೃದಯದಲ್ಲಿ ಅವರ ಬಗ್ಗೆ ಇರುವ ತವಕ, ಅಶಾಂತಿ ಅದು ನಿಮ್ಮ ಭಾವನೆಗಳು ಗಂಭೀರವಾಗಿರುವುದನ್ನು ತೋರಿಸುತ್ತದೆ. ಅವರು ನಿಮ್ಮನ್ನು ಮಿಸ್ ಮಾಡ್ತಾರೆ, ಆದರೆ ತೋರಿಸುವುದಿಲ್ಲ. ಆದರೆ ಒಳಗೆ ನೀವು ಸೈಲೆನ್ಸ್ ಆಗಿದ್ದರೆ ಅಥವಾ ದೂರವಾಗಿದ್ದರೆ ಅವರಿಗೆ ಫೀಲ್ ಆಗುತ್ತದೆ. ಅವರಿಗೆ ನಿಮ್ಮ ಸಾನ್ನಿಧ್ಯ ಗೊತ್ತಾಗುತ್ತದೆ. ಅವರು ನಿಮ್ಮ ನೆನಪಿನಲ್ಲಿ ಕೆಲ ಕ್ಷಣಗಳು ಕಳೆಯುತ್ತಾರೆ. ಹಳೆಯ ಫೋಟೋ ಅಥವಾ ಮಾತನಾಡಿದ ನೆನಪುಗಳು, ಮೆಸೇಜ್ ಬಂದಾಗ ಅವರ ಮನಸ್ಸು ನಿಮ್ಮ ಕಡೆ ತಿರುಗುತ್ತದೆ. ನೀವು ಅವರನ್ನು ಎಷ್ಟು ಯೋಚಿಸುತ್ತೀರೋ ಅದರ ಅರ್ಥವು ಅವರಿಗೆ ಗೊತ್ತಿಲ್ಲ. ಆದರೆ ನಿಮ್ಮ ಎನರ್ಜಿ, ಕೇರ್ ಇವರ ಮೇಲೆ ಸೈಲೆನ್ಸ್ ಆಗಿ ವರ್ಕ್ ಆಗುತ್ತಿದೆ. ಅವರಿಗೂ ಕ್ಯೂರಿಯಾಸಿಟಿ, ನೀವು ನಿಜವಾಗಿಯೂ ಏನು ಫೀಲ್ ಮಾಡ್ತೀರಾ ಎಂಬುದರ ಬಗ್ಗೆ. ನೀವು ಸೀರಿಯಸ್ಸಾ, ಇದು ಲಾಂಗ್ ಟೈಮ್ ಫೀಲಿಂಗಾ? ಅವರಿಗೂ ಈ ಪ್ರಶ್ನೆಗಳು ಬರುತ್ತಿವೆ. ಅದರ ಕಾರಣದಿಂದ ಡಿಸ್ಟೆನ್ಸ್ ಮತ್ತು ಇಂಟ್ರೆಸ್ಟ್ ನಡುವಿನಲ್ಲಿ ತೂಗುತ್ತಿದ್ದಾರೆ. ನೀವು ಅವರನ್ನು ದಿನಾಲು ಯೋಚಿಸುತ್ತಿರುವುದನ್ನು ಅವರು ಫೀಲ್ ಮಾಡ್ತಾರೆ. ನೇರವಾಗಿ ಮಾತುಗಳಿಂದ ಅಲ್ಲ, ಆದರೆ ನಿಮ್ಮ ಸೈಲೆನ್ಸ್, ಪ್ರೆಸೆನ್ಸ್, ಲವ್ ಇವೆಲ್ಲ ಅವರ ಮನಸ್ಸಿನಲ್ಲಿ ಸ್ಲೋಲಿ ಪ್ಲೇಸ್ ಮಾಡುತ್ತಿದೆ. ಅವರ ಹೃದಯದಲ್ಲಿ ನಿಮಗೆ ಒಂದು ಸಾಫ್ಟ್, ಮೀನಿಂಗ್ಫುಲ್ ಸ್ಥಾನ ಇದೆ. ಅವರು ಮುಂದೆ ಬರುವುದು ನಿಧಾನವಾಗಿರಬಹುದು, ಆದರೆ ನಿಮ್ಮ ಬೆಲೆ ಅವರಿಗೆ ದಿನದಿಂದ ದಿನಕ್ಕೆ ತಿಳಿಯುತ್ತಾ ಇದೆ. ನಿಮ್ಮ ಹೃದಯ ಬಲವಾಗಿರಲಿ. ಅವರು ಹೇಳದ ಭಾವನೆಗಳನ್ನು ಸಮಯವೇ ಹೊರತೆಗೆದು ತೋರಿಸುತ್ತದೆ. ಧನ್ಯವಾದಗಳು.